ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಅವರು ತಮ್ಮ ಸಿ ಎಂ ಪಟ್ಟದ ಬಗ್ಗೆ ಕೊನೆಗೂ ಅಂತಿಮ ತೀರ್ಮಾನಕ್ಕೆ ಈಗ ಬಂದಾಗಿದೆ. ಸಿ ಎಂ ಸಿದ್ದರಾಮಯ್ಯ ಅವರು ಅಂತಿಮ ತೀರ್ಮಾನಕ್ಕೆ ಬರ್ತಾ ಇದ್ದ ಹಾಗೆ ಕೈಪಾಳ್ಯದಲ್ಲಿ ರಾಜಕೀಯ ಚಟುವಟಿಕೆಗಳು ಜೋರಾಗಿ ನಡೀತಾ ಇದೆ. ಹಾಗಾದರೆ ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಅವರು ಬಂದಿರುವಂತಹ ಆ ಅಂತಿಮ ತೀರ್ಮಾನ ಆದರೂ ಏನು? ಸಿ ಎಂ ಸಿದ್ದರಾಮಯ್ಯ ಅವರು ಈ ತೀರ್ಮಾನದ ಜೊತೆಗೆ ಹೈಕಮಾಂಡ್ಗೆ ಒಂದಷ್ಟು ಷರತ್ತುಗಳನ್ನು ಹಾಕಿದ್ದಾರೆ. ಹಾಗಾದರೆ ಸಿ ಎಂ ಸಿದ್ದರಾಮಯ್ಯ ಹೈಕಮಾಂಡ್ಗೆ ಹಾಕಿರುವಂತಹ ಷರತ್ತುಗಳಾದ್ರೇನು? ಸಿ ಎಂ ಸಿದ್ದರಾಮಯ್ಯ ಅವರ ಈಗಿನ ಮನಸ್ಥಿತಿ ಯಾವ ತರಹ ಇದೆ? ಸಿ ಎಂ ಸಿದ್ದರಾಮಯ್ಯ ಅವರು ಅಂತಿಮವಾಗಿ ಅವರು ಬಂದಿರುವಂತಹ ಆ ಒಂದು ತೀರ್ಪಿಗೂ ಮೊದಲೇ ಇಷ್ಟು ಬೇಗ ಈ ರೀತಿಯಾಗಿರುವಂತಹ ತೀರ್ಮಾನಕ್ಕೆ ಬರೋದಕ್ಕೆ ಕಾರಣ ಏನು ಅನ್ನೋದರ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿ ಎಂ ಸಿದ್ದರಾಮಯ್ಯ ಈಗ ಬಹಳ ಡಿಸ್ಟರ್ಬ್ ಆಗಿದ್ದಾರೆ. ಯಾಕೆ ಅಂದರೆ ಸಿ ಎಂ ಸಿದ್ದರಾಮಯ್ಯ ಅವರ ವಿಚಾರಣೆ ಒಂಬತ್ತನೇ ತಾರೀಕು ನಡೆಯುತ್ತೆ. ಒಂಬತ್ತನೇ ತಾರೀಕು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಾಡೋದಕ್ಕೆ ಸಮಯಾವಕಾಶವನ್ನು ಕೇಳಿದ್ರು. ಅದಕ್ಕೆ ಜಸ್ಟಿಸ್ ನಾಗಪ್ರಸನ್ನ ಅವರು ವಾದ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆನಂತರ ಸಿ ಎಂ ಪರ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ಎ ಜಿ ಅಂದರೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಅವರ ವಾದ ಎಲ್ಲವನ್ನ ನಾನು ಪರಿಗಣಿಸಿ ಹನ್ನೆರಡನೇ ತಾರೀಕು ನನ್ನ ಪ್ರತಿವಾದವನ್ನು ನಾನು ಮಂಡಿಸ್ತೀನಿ ಅಂತ ಜಸ್ಟಿಸ್ ನಾಗಪ್ರಸನ್ನ ಅವರಿಗೆ ಸಮಯಾವಕಾಶವನ್ನು ಕೇಳಿದ್ದಾರೆ. ಅದಕ್ಕೂ ಕೂಡ ಜಸ್ಟಿಸ್ ನಾಗಪ್ರಸನ್ನ ಅವರು ಓಕೆ ಅಂತ ಹೇಳಿದ್ದಾರೆ. ಆದರೆ ಇದರಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಒಂದು ಖಡಕ್ಕಾಗಿರುವಂತಹ ಮಾತನ್ನು ಹೇಳಿದ್ದಾರೆ. ಹನ್ನೆರಡನೇ ತಾರೀಕಿನ ನಂತರ ಈ ಕೇಸನ್ನು ಬಹಳ ದಿನಗಳವರೆಗೆ ಎಳೆದುಕೊಂಡು ಹೋಗುವ ಹಾಗಿಲ್ಲ, ಈ ಕೇಸನ್ನು ಎಳೆದುಕೊಂಡು ಹೋಗುವಂತಹ ಕೇಸಲ್ಲ ಇದು, ಆದಷ್ಟು ಬೇಗ ಈ ಕೇಸನ್ನು ಇಲ್ಲಿ ನಾವು ಬಗೆಹರಿಸಬೇಕು ಅನ್ನುವಂತಹ ಒಂದು ಖಡಕ್ಕಾಗಿರುವಂತಹ ಸೂಚನೆ ನಾಗಪ್ರಸನ್ನ ಅವರು ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಕೊಟ್ಟಿದ್ದಾರೆ. ಇದರಿಂದಾಗಿ ಹನ್ನೆರಡನೇ ತಾರೀಕು ಅಂತಿಮವಾಗಿರುವಂತಹ ತೀರ್ಪು ಪ್ರಕಟ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಒಂದು ವೇಳೆ ಹನ್ನೆರಡನೇ ತಾರೀಕು ಕೋರ್ಟ್ನ ಸಮಯಾವಕಾಶ ಏನಾದರೂ ಮುಗಿದರೆ ಅದು ಹದಿಮೂರನೇ ತಾರೀಕು ಶಿಫ್ಟ್ ಆಗುತ್ತೆ. ಇದು ಸದ್ಯ ಸಿದ್ದರಾಮಯ್ಯ ಅವರ ಕೇಸ್ನಲ್ಲಿ ಇರುವಂತಹ ಪರಿಸ್ಥಿತಿ. ಈಗ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಬರ್ತೀನಿ. ಯಾವಾಗ ಸಿದ್ದರಾಮಯ್ಯ ಅವರು ರಾಘವನವರ ವಾದವನ್ನು ಕೇಳಿದ್ರು, ಆ ವಾದವನ್ನು ಕೇಳಿದ ನಂತರ ಸಿದ್ದರಾಮಯ್ಯ ಅವರು ಬಹಳ ಡಿಸ್ಟರ್ಬ್ ಆಗಿದ್ದಾರೆ. ಹಾಗಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಸಿದ್ದರಾಮಯ್ಯ ಅವರು ಯಾಕೆ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದನ್ನು ಹೇಳಿ ಸಿದ್ದರಾಮಯ್ಯ ಅವರ ತೀರ್ಮಾನ ಏನು ಅಂತ ಹೇಳ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯ ಅವರು ಕೂಡ ಸ್ವತಃ ಒಬ್ಬ ವಕೀಲರು. ಹಾಗಾಗಿ ಆ ಒಂದು ವಾದವನ್ನು ಅವರು ಕ ನೋಡಿಯೇ ನೋಡಿರ್ತಾರೆ, ಆ ಕೋರ್ಟ್ ಸೆಷನ್ನನ್ನು ಅವರು ನೋಡಿರ್ತಾರೆ. ಆ ಒಂದು ಸೆಷನ್ನಲ್ಲಿ ಏನೆಲ್ಲ ಆಯಿತು, ನನ್ನ ಮೇಲೆ ಯಾವೆಲ್ಲ ಸೆಕ್ಷನ್ಗಳನ್ನು ಹಾಕಲಾಗಿದ್ದಾರೆ, ಆನಂತರ ರಾಘವನವರ ವಾದ ಎಷ್ಟರ ಮಟ್ಟಿಗೆ ತೀವ್ರವಾಗಿತ್ತು, ಇದು ಯಾವ ರೀತಿಯಾಗಿ ಜಡ್ಜ್ಮೆಂಟ್ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಸಿದ್ದರಾಮಯ್ಯ ಅವರಿಗೆ ಸ್ವತಃ ವಕೀಲರಾಗಿರೋದ್ರಿಂದ ಅವರಿಗೆ ಗೊತ್ತೇ ಇರುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಬಹಳ ಡಿಸ್ಟರ್ಬ್ ಆಗಿದ್ದಾರೆ. ಸೊ ಸಿದ್ದರಾಮಯ್ಯ ಅವರು ಒಂದು ತೀರ್ಮಾನಕ್ಕೆ ಈಗ ಆಲ್ರೆಡಿ ಬಂದಾಗಿದೆ ಅಂತೆ. ಸಿದ್ದರಾಮಯ್ಯ ಅವರ ಆಪ್ತರೇ ಈ ವಿಚಾರವನ್ನು ಹೇಳ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಬಂದಿರುವಂತಹ ತೀರ್ಮಾನ ಏನು ಅನ್ನೋದು ಹೇಳ್ಬಿಡ್ತೀನಿ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಏನಾದರೂ ನಿಮ್ಮ ವಿರುದ್ಧ ತೀರ್ಪು ಬಂದರೆ ಸುಪ್ರೀಂ ಕೋರ್ಟಿಗೆ ಹೋಗೋಣ, ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ನಾವು ಹೋರಾಡೋಣ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದೆ. ಆದರೆ ಸಿದ್ದರಾಮಯ್ಯ ಅವರು ಒಂದು ವೇಳೆ ಹೈಕೋರ್ಟ್ನಲ್ಲಿ ಏನಾದರೂ ನನ್ನ ವಿರುದ್ಧ ತೀರ್ಪು ಬಂದರೆ ನಾನು ನೈತಿಕ ಹೊಣೆಯನ್ನು ಹೊತ್ತು ಪಕ್ಷಕ್ಕೆ ರಾಷ್ಟ್ರಮಟ್ಟದಲ್ಲಿ ಆಗುವಂತಹ ಮುಜುಗರದಿಂದ ತಪ್ಪಿಸೋದಕ್ಕೆ ನಾನು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿತೀನಿ ಅನ್ನುವಂತಹ ನಿರ್ಧಾರಕ್ಕೆ ಸ್ವತಃ ಸಿದ್ದರಾಮಯ್ಯ ಅವರೇ ಬಂದಿದ್ದಾರೆ. ಯಾಕೆಂದರೆ ಇಲ್ಲಿಯವರೆಗೂ ಸಿದ್ದರಾಮಯ್ಯ ಅವರಿಗೆ ಪಕ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿದೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗೋದಕ್ಕೆ ಪಕ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇದೇ ವಿಚಾರ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪು ಬರೋವರೆಗೂ, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರ ಬರೋವರೆಗೂ ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗತ್ತೆ. ಅಂತಹ ಮುಜುಗರ ನನ್ನಿಂದ ಆಗೋದು ಬೇಡ. ನೈತಿಕವಾಗಿ ಹೊಣೆಯನ್ನು ಹೊತ್ತು ಮುಂದೆ ನನ್ನ ಮೇಲೆ ಕ್ಲೀನ್ ಚೀಟ್ ಬರುವವರೆಗೂ ನಾನು ಸಿ ಎಂ ಸ್ಥಾನಕ್ಕೆ ಏರೋದು ಬೇಡ, ನಾನು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿತೀನಿ ಅನ್ನುವಂತಹ ತಮ್ಮ ನಿರ್ಧಾರವನ್ನು ಈಗಾಗಲೇ ಸಿ ಎಂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರಿಗೂ ಮತ್ತು ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರಿಗೂ ತಿಳಿಸಿದ್ದಾರೆ. ಹಾಗಾಗಿ ಈಗ ರಾಹುಲ್ ಗಾಂಧಿ ಮತ್ತು ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರು ಮುಂದಿನ ಹಾದಿಯ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಅವರು ಕೆಲವೊಂದಷ್ಟು ಕಂಡೀಷನನ್ನು ಹಾಕಿದ್ದಾರೆ. ಸಿದ್ದರಾಮಯ್ಯ ಅವರು ಹಾಕಿರುವಂತಹ ಕಂಡೀಷನ್ ಏನು ಅಂದರೆ, ಒಂದಷ್ಟು ಕಂಡೀಷನ್ ಹಾಕಿದ್ದಾರೆ. ಏನು, ಒಂದು ವೇಳೆ ನನಗೆ ಕ್ಲೀನ್ ಚೀಟ್ ಸಿಕ್ಕರೆ ನಾನು ಮತ್ತೆ ನೆಕ್ಸ್ಟ್ ಸಿ ಎಂ ಆಗಬೇಕು, ಆನಂತರ ನಾನು ಹೇಳುವವರು ಸಿ ಎಂ ಆಗಬೇಕು, ನೀವು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಇವರು ಮಾತ್ರ ಸಿ ಎಂ ಆಗೋದು ಬೇಡ ಅನ್ನುವಂತಹ ಕಂಡೀಷನನ್ನು ಸಿದ್ದರಾಮಯ್ಯ ಅವರು ಹಾಕಿದ್ದಾರೆ. ಸಿ ಎಂ ನಿಮಗೆ ಯಾರಿಗೆ ಬೇಕೋ ಅವ್ರಿಗೆ ಮಾಡಿ, ಯಾರಿಗೆ ಅರ್ಹತೆ ಇದೆಯೋ ಅವ್ರಿಗೆ ಮಾಡಿ, ಆದರೆ ನಾನು ಹೇಳುವವರೇ ಸಿ ಎಂ ಆಗಬೇಕು ಅನ್ನೋದು ನನಗೆ ಯಾವ ತರಹದ ಆಸೆಯೂ ಇಲ್ಲ, ಆಕಾಂಕ್ಷೆಯೂ ಇಲ್ಲ. ಆದರೆ ನನಗಿರುವಂತಹ ಆಸೆ, ಆಕಾಂಕ್ಷೆ ಅಥವಾ ಬೇಡಿಕೆ ಏನು ಅಂದರೆ ಇವರು ಮಾತ್ರ ಸಿ ಎಂ ಆಗಬಾರ್ದು ಅನ್ನುವಂತಹ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಹೈಕಮಾಂಡ್ ಅದಕ್ಕೆ ಒಪ್ಪಲೇಬೇಕು, ಯಾಕಂದರೆ ವಿಧಿ ಇಲ್ಲ. ಸೊ ಸಿ ಎಂ ಸಿದ್ದರಾಮಯ್ಯ ಅವರು ಬೇಡ ಅಂದಿರುವಂತಹ ಅವರು ಯಾರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅವರು Dk Shivakumar ಅವರು. ಸಿ ಎಂ ಸಿದ್ದರಾಮಯ್ಯ ಅವರು ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ ಹೈಕಮಾಂಡ್ ಅವರಿಗೆ, Dk Shivakumar ಅವರು ಮಾತ್ರ ಸಿ ಎಂ ಆಗೋದು ಬೇಡ, ಅವ್ರು ಬಿಟ್ಟರೆ ಬೇರೆ ಯಾರು ಬೇಕಾದರೂ ಆಗಲಿ, ನಾನು ನನ್ನ ಸ್ಥಾನವನ್ನು ನಾನೇ ನೈತಿಕ ಹೊಣೆ ಹೊತ್ತು ಬಿಟ್ಟು ಕೊಡ್ತಾ ಇದ್ದೀನಿ, ಸೊ ಹಾಗಾಗಿ ಅವರು ಬೇಡ ಅಂತ. ಸೊ ಇನ್ನೊಂದು ಹೈಕಮಾಂಡ್ ಈಗ ಯಾರನ್ನ ಸಿ ಎಂ ಮಾಡಬೇಕು ಅಂತ ಸಿದ್ದರಾಮಯ್ಯ ಅವರನ್ನ ಕೇಳಿದ್ರೆ ಅವರು ಇಬ್ಬರ ಹೆಸರನ್ನ ಹೇಳಿದ್ದಾರೆ. ಆ ಇಬ್ಬರಿಗೂ ಕೂಡ ಸಿ ಎಂ ಸಿದ್ದರಾಮಯ್ಯ ಈಗ ಆಲ್ರೆಡಿ ಮೆಸೇಜನ್ನು ಕಳುಹಿಸಿದ್ದಾರೆ. ಒಂದು ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆದರೆ ಅವರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಪೋರ್ಟ್ ಮಾಡಬೇಕು, ಇದು ಸಿದ್ದರಾಮಯ್ಯ ಅವರು ಅವರಿಗೆ ಹೇಳಿರೋದು. ಒಂದು ವೇಳೆ ಡಾಕ್ಟರ್ ಜಿ ಪರಮೇಶ್ವರ್ ಏನಾದರೂ ಸಿ ಎಂ ಆದರೆ ಸತೀಶ್ ಜಾರಕಿಹೊಳಿ ಅವರು ಅವರಿಗೆ ಸಪೋರ್ಟ್ ಮಾಡಬೇಕು. ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗಿ, ಈ ತರಹ ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬರೋದು ಬೇಡ. ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದರೆ ಅದು ಬೇರೆಯವರಿಗೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮಿಬ್ಬರ ನಡುವೆ ಒಂದು ಗಟ್ಟಿಯಾದಂತಹ ನಿಲುವು ಇರಲಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಒಂದು ಇದಾದರೆ ಇನ್ನೊಂದು ಕಡೆ ಈಗ ಎರಡೂ ಬಣದವರನ್ನ ಸಮಾಧಾನ ಮಾಡಬೇಕು. ಅದಕ್ಕೆ ಕಾಂಗ್ರೆಸ್ ಪಕ್ಷ ಅಥವಾ ಕಾಂಗ್ರೆಸ್ ಹೈಕಮಾಂಡ್ ಒಂದು ಮಾ ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ. ಏನು ಆ ಮಾಸ್ಟರ್ ಪ್ಲಾನ್ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯನ್ನು ನೀವು ಗಮನಿಸಿರಬಹುದು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಬಹುದೊಡ್ಡ ಪಕ್ಷವಾಗಿ ಕಾಂಗ್ರೆಸ್ ಬ ಹೊರಹೊಮ್ಮಿತು. ಸಿ ಎಂ ಯಾರು ಅಂದಾಗ ಆಗಲೂ ಕೂಡ ಗೊಂದಲಗಳಿದ್ವು, Dk Shivakumar ಅವರ ಅಥವಾ ಸಿ ಎಂ ಈಗ ಸಿ ಸಿದ್ದರಾಮಯ್ಯ ಅವರ ಅಂತ. Dk Shivakumar ಅವರು ಪಕ್ಷವನ್ನು ಸಂಘಟಿಸಿದರು, ಪಕ್ಷವನ್ನು ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸೋದಕ್ಕೆ ಅವರೇ ಕಾರಣ, ನನ್ನಿಂದನೇ ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ದೊಡ್ಡ ಗೆಲುವನ್ನು ಸಾಧಿಸಿದೆ ಅಂತ ಹೇಳ್ಕೊಂಡ್ರು. ಅದು ಕೂಡ ನಿಜವಾಗಿತ್ತು. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರನ್ನು ಕೂಡ ಸೈಡ್ ಲೈನ್ ಮಾಡುವ ಹಾಗಿರಲಿಲ್ಲ, ಇನ್ನು Dk Shivakumar ಅವರನ್ನು ಕೂಡ ಸೈಡ್ ಲೈನ್ ಮಾಡುವ ಹಾಗಿರಲಿಲ್ಲ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಜಾಣ ನಡೆಯನ್ನು ಅನುಸರಿಸ್ತು. ಏನು ಆ ಜಾಣ ನಡೆ ಅಂದರೆ, ಶಾಸಕರ ಬಲ ಯಾರಿಗೆ ಜಾಸ್ತಿ ಇದೆ ಅವರು ಮುಖ್ಯಮಂತ್ರಿ ಆಗಲಿ ಅಂತ. ಈಗಲೂ ಕೂಡ ಅದೇ ತರಹದ ಒಂದು ಮಾಸ್ಟರ್ ಪ್ಲಾನ್ಗೆ ಕಾಂಗ್ರೆಸ್ ಹೈಕಮಾಂಡ್ ರೆಡಿಯಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ವಿಚಾರದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇರೋದು ನಿಜ, ಜಿ ಪರಮೇಶ್ವರ್ ಅವರು ಒಂದು ಆಪ್ಷನ್ ಆಗಿರೋದು ನಿಜ, ಇವರಿಬ್ಬರು ಬೇಡ ಅಂದರೆ Dk Shivakumar ಅವರು ಥರ್ಡ್ ಆಪ್ಷನ್ ಆಗಿರೋದು ನಿಜ. ಇವೆಲ್ಲವೂ ಕೂಡ ಹೈಕಮಾಂಡ್ ಯೋಚನೆ ಮಾಡಿದೆ. ಈ ಮೂರು ಆಯ್ಕೆಯನ್ನು ಶಾಸಕರ ಮುಂದೆ ಇಡ್ತಾರೆ. ಯಾರಿಗೆ ಹೆಚ್ಚಿನ ಒಂದು ಮತ ಬರುತ್ತೋ ಅವರು ಮುಂದಿನ ಮುಖ್ಯಮಂತ್ರಿ ಆಗಲಿ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ನ ತೀರ್ಮಾನ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೂ ಮೊದಲೇ, ಅಂದರೆ ಹೈಕೋರ್ಟ್ನಲ್ಲಿ ಒಂದು ವೇಳೆ ಅವರ ವಿರುದ್ಧ ತೀರ್ಪು ಬಂದರೆ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಅನ್ನೋದು ಈಗ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್. ಇದು ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಮಹತ್ವದ ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.